Gaurav ಒಬ್ಬ ಪ್ರತಿಭಾವಂತ ವಿದ್ಯಾರ್ಥಿ. ಕ್ರೀಡೆಯಲ್ಲಾಗಲಿ, ವಿದ್ಯಾಭ್ಯಾಸದಲ್ಲಾಗಲಿ, ಪ್ರಶ್ನೆಗಳಿಗೆ ಉತ್ತರ ಕೊಡುವುದರಲ್ಲಾಗಲಿ ಗೌರವನನ್ನು ಮೀರಿಸುವವರೇ ಇರಲಿಲ್ಲ. ಇದೀಗ ಗೌರವ್ ಇಂಜಿನಿಯರಿಂಗ್ ವಿಭಾಗದಲ್ಲಿ ಪದವಿಯನ್ನು ಮಾಡ್ತಾ ಇದ್ದಾನೆ. ಸಹವಾಸದಿಂದ ಸನ್ಯಾಸಿ ಕೆಟ್ಟ ಎಂಬ ಗಾದೆಯ ಮಾತಿನಂತೆ.
Once again, happy birthday, Gaurav ಮಚ್ಚಿ.
ಗೌರವ್, ಒಳ್ಳೆ ಪಾರ್ಟಿ ಕೊಡ್ತಿದ್ಯಾ ಮಗ. ಈಗ ಸರ್ಪ್ರೈಸ್ ಟೈಮ್.
ಯಾವಾಗ್ಲೂ ಇದೆ ಒಂದು ಸರ್ಪ್ರೈಸ್ ಸರ್ಪ್ರೈಸ್.
ಬಂದಿರ್, ಇಲ್ಲೇ ರೀ.
ನಶೆಯಲ್ಲಿ ಬಾಡಿ ತೇಲಾಡು ಮಾಡಿ ಮಾಡೋನೆ ಮೋಡಿ ಮೇಲ್ಕೂತೋ ನೋಡಿ.
It's cocaine, very expensive. ಒಂದು ಸಾರಿ ಇದನ್ನ ಟೇಸ್ಟ್ ಮಾಡಿದ್ರೆ ಸ್ವರ್ಗದಲ್ಲಿ ತೇಲಾಡ್ತಾ ಇರ್ತೀವಿ. ಸ್ವರ್ಗದಲ್ಲೇ ತೇಲಾಡ್ತಾ ಇರ್ತೀವಿ. ಗೌರವ್, ನೀನು ಯೂಸ್ ಮಾಡ ಮಗ.
ನನಗೆ ಬೇಡಪ್ಪ, ನನ್ ಬಿಯರ್ ಸಾಕು ನನಗೆ.
ಏಯ್, ಮಜಾ ಇರುತ್ತೋ, ಟ್ರೈ ಮಾಡು. ಇಳಿಯೋ, ಇಳಿಯೋ. ಏಯ್, ಏನಾಗಲ್ಲ, ಸುಮ್ಮನೆ. ನೀನು anybody can use it. ಏಯ್, ಹೇಗಿದೆ?
ರಿಯಲಿ ಸ್ವರ್ಗ.
ಏಯ್ ಗೌರವ್, ಮಜಾ ಬಂತಲ್ವೇನಾ? ಏಯ್ ಸೋಡಾ, ನೀನ್ ಟ್ರೈ ಮಾಡೋ.
ಏ ಸೋಡಾ ಅನ್ಬೇಡ ನೀನು.
ಏಯ್ ಕೊಡ, ಹಿಂಗ ಟ್ರೈ ಮಾಡ.
ಇದೆಲ್ಲ ಬೇಡ ನನಗೆ, ನನ್ನ ಸ್ಟಫ್ ಬೇರೆ ಇದೆ.
ಬೇಡ ಮಗ ರಮ್ಮು, ಸುಟ್ಕೊಳ್ತೀಯ ಬೊಮ್ಮು, ತುಂಬಿ ಚಿಲ್ಲಮ್ಮು, ಹಚ್ಚಿ ಬಿಡಿ ದಮ್ಮು.
Gaurav, your turn. ಹೇಗಿದ್ಯೋ? ಸ್ವರ್ಗ.
ಮಚ್ಚ, I need the stuff.
Anything for you ಮಗ. ಸ್ವಲ್ಪ ಎಕ್ಸ್ಪೆನ್ಸಿವ್.
ಎಷ್ಟು ಖರ್ಚಾದರೂ ಪರವಾಗಿಲ್ಲ, I want the stuff.
ತಂದೇ ತರ್ತೀನಿ.
ಮಾದಕ ವಸ್ತುಗಳಿಗೆ ಬಲಿಯಾದ ಗೌರವ್ ಕಾಲ ಕಳೆದಂತೆ ಮಾನಸಿಕವಾಗಿ ಕುಗ್ಗಿ ಹೋಗ್ತಾನೆ. ಕಾಯಿಲೆಗಳು ಅವನ ದೇಹಕ್ಕೆ ಅಪ್ಪಳಿಸಿಬಿಡುತ್ತವೆ. ಕೊನೆಗೆ ತನ್ನ ಪ್ರಾಣವನ್ನೇ ಕಳೆದುಕೊಳ್ತಾನೆ.
ನನ್ನ ವಿದ್ಯಾರ್ಥಿ ಮಿತ್ರರೇ, ನಮ್ಮ ಭಾರತಕ್ಕೆ ನಿಮ್ಮಂಥ ಯುವಕರ ಚಿಂತನೆ ತುಂಬ ಮುಖ್ಯ. ಆದರೆ ಇವತ್ತು ಬಹಳಷ್ಟು ಜನ ಉತ್ಸಾಹ ಯುವಕರು ಮಾದಕ ವಸ್ತುಗಳಿಗೆ ದಾಸರಾಗಿ ತಮ್ಮ ಭವಿಷ್ಯನೇ ಹಾಳು ಮಾಡ್ಕೋತಾ ಇದ್ದಾರೆ. ನನ್ನ ಒಬ್ಬನೇ ಮಗ ಗೌರವ್ ಇದೇ ಮಾದಕ ವಸ್ತುಗಳಿಗೆ ದಾಸನಾಗಿ ತನ್ನ ಜೀವನ ಕಳ್ಕೊಂಡಿದ್ದಾನೆ. He died due to drugs. ಅವನ ಸ್ನೇಹಿತರು ತಾವು ಮೋಸ ಹೋಗಿ ಹಾಳಾಗೋದಲ್ದಲೆ ನನ್ನ ಮಗನನ್ನು ನಂಬಿಸಿ ಮೋಸ ಮಾಡಿದರು. They murdered my only son.
ತುಂಬ ದಿನಗಳ ಡ್ರಗ್ ಅಬ್ಯೂಸಿಂದ ಮಲ್ಟಿ ಆರ್ಗನ್ ಫೇಲ್ಯೂರ್ ಆಗಿದೆ. So we have tried our best.
Gaurav, Gaurav.
ಅಪ್ಪ, I'm sorry ಅಪ್ಪ. ಏನೇನೋ ಅಂದ್ಕೊಂಡಿದ್ದೆ ಮಾಡಬೇಕು ಅಂತ. I'm sorry.
ಇಲ್ಲ, ನಿನಗೇನು ಆಗಲ್ಲ, ಬೇಗ ಹುಷಾರಾಗ್ತೀಯ. ಗೌರವ್, ಗೌರವ್. ನಮ್ಮ ಮಗ ದೇಶಕ್ಕೋಸ್ಕರ ಪ್ರಾಣ ಬಿಟ್ಟಿದ್ರೆ ಹೆಮ್ಮೆ ಅನಿಸ್ತಾ ಇತ್ತು. ಈ ರೀತಿ ಸತ್ತರೆ ನಾವು ಬದುಕಿದ್ದು ಸತ್ತ ಹಾಗೆ. ನಮ್ಮ ನೋವು ಸಂಕಟ ಯಾವ ತಂದೆ ತಾಯಿಗಳಿಗೂ ಆಗದೇ ಇರಲಿ. ಯಂಗ್ಸ್ಟರ್ಸ್ ಆದ ನೀವು ನಿಮ್ಮ ತಂದೆ ತಾಯಿಗಳ ಹೆಸರಿನಲ್ಲಿ ನಾವುಗಳು ಈ ಮಾದಕ ವಸ್ತುಗಳಿಗೆ ದಾಸರಾಗೋದಿಲ್ಲ, ಬೇರೆಯವ್ರನ್ನೂ ಆಗೋದಕ್ಕೆ ಬಿಡೋದಿಲ್ಲ ಅಂತ ಹೇಳಿ ಪ್ರಮಾಣ ಮಾಡಿ.
ಪ್ರಿಯ ವಿದ್ಯಾರ್ಥಿ ಮಿತ್ರರೇ, ಮಾದಕ ವಸ್ತು ಜಾಲದ ವಿರುದ್ಧ ಹೋರಾಡಲು ಪ್ರಮಾಣ ಮಾಡಿ ಸಂಕಲ್ಪ ತೊಡುವ ಕಾಲ ಸನ್ನಿಹಿತವಾಗಿದೆ. ನಾನೀಗ ಪ್ರಮಾಣ ವಚನವನ್ನು ಬೋಧಿಸಲಿದ್ದೇನೆ. ದಯಮಾಡಿ ನಿಮ್ಮ ಬಲಗೈಯನ್ನು ಮುಂದೆ ಚಾಚಿ ಪ್ರಮಾಣ ವಚನವನ್ನು ಪುನರುಚ್ಚರಿಸಲು ವಿನಂತಿಸಿಕೊಳ್ಳುತ್ತೇನೆ. ಮಾದಕ ವಸ್ತುಗಳ ದುಶ್ಚಟಗಳಿಂದ ದೂರವಿದ್ದು ಸದೃಢರಾಗಿ ರಾಷ್ಟ್ರ ನಿರ್ಮಾಣದಲ್ಲಿ ತೊಡಗುತ್ತೇವೆಂದು ಕಾಯ, ವಾಚ, ಮನಸ, ಆತ್ಮಸಾಕ್ಷಿಯ ಮೇಲೆ ಪ್ರಮಾಣ ಮಾಡುತ್ತೇವೆ.
ಶಾಲಾ ಕಾಲೇಜುಗಳು ಒಂದು ದೇವಸ್ಥಾನ ಇದ್ದಂಗೆ. ಇಲ್ಲಿಗೆ ಬರೋದು ನೀವು ಏನಿದ್ರು ವಿದ್ಯೆ ಕಲಿಯೋದಕ್ಕೋಸ್ಕರ ಅಂತ ಬಂದು ಈ ಥರ ಮಾದಕ ವಸ್ತುಗಳನ್ನು ಸೇವನೆ ಮಾಡೋದು ಸರಿಯಲ್ಲ.
ಈ ಸಂದೇಶವನ್ನು ಎಲ್ಲ ಫೇಸ್ಬುಕ್, ಟ್ವಿಟರ್, ಇಮೇಲ್, ವಾಟ್ಸಪ್ಗಳಲ್ಲೂ ಶೇರ್ ಮಾಡಿ. ಪ್ರಪಂಚದ ಪ್ರತಿಯೊಬ್ಬ ಪ್ರಜೆಗೂ ಇದು ತಲುಪಲಿ. ಮನುಷ್ಯ ಕುಲಕ್ಕೆ ಮಾರಕವಾಗಿರೋ ಈ ಮಾದಕ ವಸ್ತುಗಳು ನಾಶವಾಗಿ ಹೋಗಲಿ.